ಮೊನ್ನೆಯಷ್ಟೇ ಧಾರವಾಡದ ಹೊರವಲಯದಲ್ಲಿ ನಡೆದ ಕೊಲೆಯಿಂದ ಬೆಚ್ಚಿಬಿದ್ದಿದ್ದ ವಿದ್ಯಾಕಾಶಿಯಲ್ಲಿ ನಿನ್ನೆ ತಡರಾತ್ರಿ ಮತ್ತೆ ನೆತ್ತರು ಹರಿದಿದೆ. ಇಬ್ಬರು ಸ್ನೇಹಿತರ ನಡುವೆ ಕ್ಷುಲ್ಲಕ ಕಾರಣಕ್ಕೆ ನಡೆದ ಗಲಾಟೆ ಕೊಲೆಯಲ್ಲಿ ಅಂತ್ಯವಾಗಿದೆ. ಹೌದು ವೀಕ್ಷಕರೇ, ಹೀಗೆ ರಕ್ತದ ಮಡುವಿನಲ್ಲಿ ಬಿದ್ದಿರುವ ಈ ಯುವಕನ ಹೆಸರು ಫಕೀರೇಶ್ ಪ್ಯಾಟಿ. ನಗರದ ವಿಮಲ್ ಎಗ್ ರೈಸ್ ಅಂಗಡಿಯಲ್ಲಿ ಕುಕ್ ಆಗಿ ಕೆಲಸ ಮಾಡುತ್ತಿದ್ದ. ಈತನ ಜೊತೆ ಅದೇ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದ ದಾಂಡೇಲಿ ಮೂಲದ ಕನ್ನಯ್ಯ ಕೆ ಎಂಬ ಇಬ್ಬರು ಯುವಕರು ನಗರದ ಭೋವಿ ಗಲ್ಲಿಯಲ್ಲಿ ಒಂದು ರೂಮ್ ಮಾಡಿಕೊಂಡು ವಾಸವಾಗಿದ್ದರು. ಆದರೆ ನಿನ್ನೆ ತಡರಾತ್ರಿ ಕ್ಷುಲ್ಲಕ ಕಾರಣಕ್ಕಾಗಿ ಇಬ್ಬರ ಮಧ್ಯೆ ಗಲಾಟೆ ನಡೆದು ದಾಂಡೇಲಿ ಮೂಲದ ಕನ್ಯಯ್ಯ ಕೆ ಯುವಕ ಕಬ್ಬಿಣದ ರಾಡ್ನಿಂದ ಫಕೀರೇಶ್ ಪ್ಯಾಟಿ ಮೇಲೆ ಹಲ್ಲೆ ಮಾಡಿದ್ದಾನೆ. ಇದರಿಂದ ತೀವ್ರ ರಕ್ತಸ್ರಾವದಿಂದ ಬಳಲಿ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಸ್ಥಳಕ್ಕೆ ವಿದ್ಯಾಗಿರಿ ಠಾಣೆ ಪೊಲೀಸರು ತೆರಳಿ ಸದ್ಯ ಆರೋಪಿಯನ್ನು ವಶಕ್ಕೆ ಪಡೆದಿದ್ದಾರೆ. ಕಳೆದ 3 ದಿನಗಳ ಅವಧಿಯಲ್ಲಿ ಧಾರವಾಡದ ವಿದ್ಯಾಗಿರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲೇ 3 ಹತ್ಯೆಗಳಾಗಿರುವುದು ವಿಪರ್ಯಾಸವೇ ಸರಿ.
ಒಳಗಿದ್ರಿ ದಿನ ಮತ್ತು ಈಗ ಇಲ್ಲಿ ಬಂದಿದ್ರಿ ಧಾರವಾಡದಾಗ. ಇಲ್ಲಿ ಬಂದು ತಂದು ರೊಟ್ಟಿ ಮಾಡ್ತೀನಿ ಅಂತಿದ್ರಿ ಅಷ್ಟವ, ನನಗೆ ಗೊತ್ತಿಲ್ಲ.
ಏನಾಗ್ಬೇಕು ನಿಮ್ಗೆ?
ನಮ್ಮ ಅಣ್ಣ ರೀ ಅವ.
ನಿಮ್ಮ ಜೊತೆ ಫೋನ್ಯಾಗ ಮಾತಾಡ್ತಿದ್ರ ಡೈಲಿ?
ಹ್ಞೂ ರೀ, ನಿನ್ನೆ ಒಂದಿನ ಮಾತಾಡಿಲ್ಲ ರೀ ಅವ.
ಹ್ಞೂ.
ಮೊನ್ನೆ ಆಗಿತ್ತು ರೀ, ಮಕ್ಳು ಅದಾವೆ ರೀ. ನಿನ್ನೆ ಒಂದಿನ ಅಷ್ಟೇ ಮಾತಾಡಿಲ್ಲವ. ಮೊನ್ನೆ 3 ಸಲ ಫೋನ್ ಹಚ್ಚಿ ಮಾತಾಡ್ಯಾನ.
ಏನ್ರ ಹೇಳಿದ್ರ ಹಿಂಗೆ? ಏನಿಲ್ಲ ಜಗಳ?
ಈ ಕಡೆ ಬಾ.
ಹಿಂಗೆ ಏನು ಹೇಳಿಲ್ಲ ರೀ ಅವ ನಮ್ಗೆ, ಏನು ಹೇಳಿಲ್ಲ ರೀ ಹಿಂಗೆ.
ಈಗ ನಿಮಗೆ ಯಾವಾಗ ಫೋನ್ ಬಂತಮ್ಮ ಇದು ಬೆಳಿಗ್ಗೆ?
ನಿನ್ನೆ ರಾತ್ರಿ 2 ಗಂಟೆಗೆ ಬಂದೈತೆ ರೀ ನಮ್ಗೆ.
ಹ್ಞೂ ರೀ, ಏನು ಹೇಳಿದ್ರಿ?
ಇವರು ಆಕ್ಸಿಡೆಂಟ್ ಆಗೈತೆ ಅಂದಿದ್ರು ರೀ.
ಏನಂತ ಹೇಳಿ? ಹ್ಞೂ ರೀ.
ಹೊಳ್ಳಿ ಮತ್ತು ಈಗ.
ಮತ್ತೊಂದು ಘಟನೆ ಆಗಿದೆ. ನಿನ್ನೆ ರಾತ್ರಿ ಒಂದು ರಾತ್ರಿ 12:45 ನಂತರ ಒಂದು ಘಟನೆ ಆಗಿದೆ. ಅದರಲ್ಲಿ ಫಕೀರಪ್ಪ ಪ್ಯಾಟಿ ಅಂತೇಳಿ ಒಬ್ಬರು ಮರ್ಡರ್ ಆಗಿದೆ. ಒಬ್ಬ ಸಸ್ಪೆಕ್ಟನ್ನು ನಮ್ಮ ವಶಕ್ಕೆ ತಗೊಂಡಿದೆ. ಒಂದು ಅದು it is under investigation. ಒಂದು ಕ್ಷುಲ್ಲಕ ಕಾರಣ ಸಡನ್ನಾಗಿ ಪ್ರವೋಕ್ ಆಗಿ ಆಗಿದೆ ಅಂತ ಹೇಳ್ತಿದ್ದೇನೆ. ಬಟ್ let us see, ಅದನ್ನು ಒಂದು investigation, it is under process. ಅಥವಾ ಇಲ್ಲೊಂದು ವಿಮಲ್ ಎಗ್ ರೈಸ್ ಅಂಗಡಿ, ಎಗ್ ರೈಸ್ ಅಂತ ಹೇಳಿ ಒಂದು ಹೋಟೆಲ್ ಇದೆ. ಅದರಲ್ಲಿ ರೊಟ್ಟಿ, ತಂದೂರಿ ರೊಟ್ಟಿ ಮಾಡುವಂತಹ ಒಂದು ವೃತ್ತಿ.
ಸರ್, ಇಬ್ಬರು ಅಲ್ಲೇ ಕೆಲಸ ಮಾಡ್ತಿದ್ದಾರೆ.
ಇಬ್ಬರು ಅಲ್ಲೇ ಕೆಲಸ ಮಾಡ್ತಾಯಿರೋದು. ಒಬ್ಬ ಇಬ್ಬರು ಅಲ್ಲೇ ಕೆಲಸ ಮಾಡ್ತಾಯಿದ್ರು. ಸಡನ್ನಾಗಿ ಯಾವುದೋ ಒಂದು ಕ್ಷುಲ್ಲಕ ಕಾರಣಕ್ಕಾಗಿದೆ ಅಂತ ಹೇಳ್ತಿದ್ದಾರೆ. ಅದು it is under investigation. ಒಂದು ಈ ಕಬ್ಬಿಣದ ಇದು ರಾಡ್ ತೊಗೊಂಡು ಅಸಾಲ್ಟ್ ಮಾಡಿರೋದು. ಒಂದು ಕೈ ಫ್ರ್ಯಾಕ್ಚರ್ ಆಗಿದೆ ಮತ್ತು ತಲೆಗೆಲ್ಲ ಪೆಟ್ಟು ಬಿದ್ದಿದೆ.
ಸರ್, ಟೋಟಲ್ 4 ಮರ್ಡರ್ ಆದ ಸರ್, ಈಗ 4 ದಿವಸದಲ್ಲಿ.
ಎಲ್ಲ ಕ್ಷುಲ್ಲಕ ಕಾರಣಗಳಿಗೆ, ವೈಯಕ್ತಿಕ ಹಿತಾಸಕ್ತಿಗೆ ಆಗಿದೆ. ಎಲ್ಲದರಲ್ಲೂ ದಸ್ತಗಿರಿ ಆಗಿದೆ. ಬಟ್ ಏನು ಹೇಳೋದು ಅಂದರೆ, ಏನು ಹೇಳಬೇಕಂದ್ರೆ ಅವ್ರವ್ರ ವೈಯಕ್ತಿಕ ಕಾರಣಗಳಿಗಾಗಿದೆ ಹೊರತು ಇದರಲ್ಲಿ ಬೇರೆ ಏನು ಕಾಣ್ತಾ ಇಲ್ಲ.
ಕಳೆದ 15 ದಿನಗಳಲ್ಲಿ ವಿದ್ಯಾಕಾಶಿಯಲ್ಲಿ ನಡೆಯುತ್ತಿರುವ ಸರಣಿ ಕೊಲೆಗಳಿಗೆ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತರು ಉತ್ತರಿಸಬೇಕಾಗಿದೆ. Sanjay Tongri, 9 Live News, Dharwad.